ಚಾರ್ವಿಕ್, ಗುಡಿಸಿನ ಕೆಲವು ಪದಗಳನ್ನು ಕಪ್ಪಲಿಗೆ ಮೇಲೆ ಉದ್ದ ಮತ್ತು ಅಡ್ಡ ರೀತಿಯೊಳಗೆ ಬರೆದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನೀ ನಾಲ್ಕು ಗುಂಪುಗಳಿವೆ. ಆ ನಾಲ್ಕು ಗುಂಪಿನ ಪದಗಳನ್ನು ಉದ್ದ ಮತ್ತು ಅಡ್ಡ ಅಡ್ಡದ ರೀತಿಯಲ್ಲಿ ಹೇಳಪ್ಪ.
ಹ್ಞೂ ಹ್ಞೂ ಕಕ್ಕೆಲೆ ಕ ಗಕ್ಕಮುಗು ನಗಸುನಿ ತ ಕಾಗುಣಿತ ಇ ಗುಡ್ಸು ಹಗಸು ಹಿ ರಗಸುರಿ ಯ ಹಿರಿಯ ಕಗಸುಕಿ ರಗಸುಯಿ ಯ ಕಿರಿಯ ಉ ಲಗಸುಲಿ ಸಗಸುಸಿ ಉಳಿಸಿ ಗ ಲಗಸುಳಿ ಸಗಸುಸಿ ಗಳಿಸಿ ಉ ಸಗಸುಚಿ ತ ಉಚಿತ ಖ ಸಗಸುಚಿ ತ ಖಚಿತ ಮ ಡಗಸುಡಿ ದ ಮಡಿದ ಕ ಡಗಸುಡಿ ದ ಕಡಿದ. ಕೆ ಎಂ ಚಕ್ಲಿ ಚ ವಗ್ಸ ಕತುರಿ ಕ ಕೆ ಎಂ ಚಾರ್ವಿಕ್.
ವೆರಿ ಗುಡ್, ತುಂಬಾ ಚೆನ್ನಾಗಿ ಹೇಳಿದ್ದೀಯಾ. ಇದರಲ್ಲಿ ಏನಪ್ಪ ಒಂದು ವೈಶಿಷ್ಟ್ಯ ಅಂತಂದರೆ ನೋಡು, ಹಿರಿಯ ಕಿರಿಯ ಎರಡಕ್ಕೂ ಮಧ್ಯೆ ರಗಡ್ ಸುರ್ರಿ ಇದೆ. ಈಗ ರಗಡ್ ಸುರ್ರಿ ಇದು ಎರಡಕ್ಕೂ ಮಧ್ಯವರ್ತಿಯಾಗಿದೆ. ಇಲ್ಲಿ ರಗಡ್ ಸುಳ್ಳಿ ಗಳಿಸಿ ಉಳಿಸಿ ಎರಡಕ್ಕೂ ಮಧ್ಯವರ್ತಿ.
ಹ್ಞೂ
ಇಲ್ಲಿ ಚಾಗಡ್ ಸುಚ್ಚಿ ಉಚಿತ ಖಚಿತ ಎರಡಕ್ಕೂ ಮಧ್ಯವರ್ತಿ. ಇಲ್ಲಿ ಮಡಿದ ಕಡಿದ ಅನ್ನೋದಕ್ಕೆ ಡಿ ಎರಡಕ್ಕೂ ಮಧ್ಯವರ್ತಿ. ಇದು ಇದರ ಒಂದು ವೈಶಿಷ್ಟ್ಯ. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಓದಿದ್ಯಾ, ಆದ್ದರಿಂದ ನಿನಗೆ ನಾನು ಧನ್ಯವಾದಗಳು ಹೇಳಬೇಕು.
ಧನ್ಯವಾದ ಧನ್ಯವಾದ ಧನ್ಯವಾದ.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳಪ್ಪ.
ಧನ್ಯವಾದಗಳು, ಹೋಗಿ ಬರುತ್ತೇನೆ.
ಹೋಯ್ ಬರಪ್ಪ, ಭಗವಂತ ಒಳ್ಳೇದು ಮಾಡಿ.